ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಎಲ್ಲ ನನ್ನ ಸೌಜನ್ಯ ಪರ ಹೋರಾಟಗಾರರು ಹಾಗೂ ಆ ಧರ್ಮಸ್ಥಳದ ಅರಣ್ಯ ಪ್ರದೇಶದಲ್ಲಿ ಏನು ನರಳಾಡಿ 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 ಏನು ಸತ್ತು ಮಣ್ಣಾಗಿ ಇವತ್ತು ಅಸ್ಥಿ ಪಂಜರಗಳ ರಕ್ತ ಕಣ್ಣೀರನ್ನು ಸುರಿಸ್ತಾ ಹೋದಲ್ಲ, ಅದರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣು ಗಂಡು, ಹಿಂದೂ ಮುಸ್ಲಿಂ ಜೈನ್ ಯಾವುದೇ ಧರ್ಮದವರು ಇದ್ದರೂ ಕೂಡ ನನ್ನೆಲ್ಲ ಹೋರಾಟಗಾರರಿಗೆ ನಮಸ್ಕಾರಗಳನ್ನ ಹೇಳ್ತೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಸದನದಲ್ಲಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್, ಬಿಜೆಪಿಯ ಶಾಸಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಸದನದಲ್ಲಿ ಏನಪ್ಪಾ ಅಂದ್ರೆ ಅತ್ಯಂತ ಜೋರಾಗಿ ಹೇಳ್ತಾರೆ ಅವರು. ಎಷ್ಟು ಜೋರಾಗಿ ಅಂದ್ರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಜೆ ಏನಾದರೂ ಮಾತಾಡಿದಂದ್ರೆ ಇವ್ರಿಗೆ ಆ ಪ್ರಜೆ ಮೇಲೆ ಏನು ಸಿಟ್ಟು ಬರ್ತಾ ಇದೆ ಗೊತ್ತಿಲ್ಲ, ಅಥವಾ ಓಟ್ ಇವ್ರು ಯಾರಿಂದ ಪಡ್ಕೊಳ್ತಾರೆ, ಕೇವಲ ತಮ್ಮ ಮನೆಯಿಂದ ಪಡ್ಕೊಳ್ತಾರೋ ಅಥವಾ ಆ ಧರ್ಮಸ್ಥಳದಲ್ಲಿರ್ತಕ್ಕಂಥ ಅವರ ಧರ್ಮಾಧಿಕಾರಿ ಆಗಿರ್ಬೋದು, ಅವರ ತಮ್ಮ ಆಗಿರ್ಬೋದು, ಅವರಿಂದ ಪಡ್ಕೊಳ್ತಾರೋ, ಯಾರಿಂದ ಪಡ್ಕೊಳ್ತಾರೆ ಇವರು? ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಜೆ ಮಾತಾಡೋಕೆ ಅಧಿಕಾರ ಇಲ್ಲ. ಇವು ಈ ಸುನೀಲ್ ಕುಮಾರ್ ಮತ್ತೊಬ್ಬರು ವಿಶ್ವನಾಥ್ ಅಂತಕ್ಕಂಥವ್ರು, ಯಲಹಂಕದ ಶಾಸಕರು ಇವರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು ಇವರು. ಯಾರು? SR Vishwanath ಅಂತಕ್ಕಂಥವ್ರು. ಇವತ್ತು SIT ರಚನೆ ಆಗಿದೆ, ಭೀಮಾ ಅನಾಮಿಕ ಅಂತಕ್ಕಂಥವ್ರು ಬಂದಿದ್ದಾನೆ, ತನಿಖೆ ನಡೀತಾ ಇದೆ. 2012ರಲ್ಲಿ ಸೌಜನ್ಯಳ ಒಂದು ರೇಪ್ ಆ್ಯಂಡ್ ಮರ್ಡರ್ ಆದಾಗ ಯಾವ ಸರ್ಕಾರ ಇತ್ತು? ಯಾವ ಸರ್ಕಾರ ಇತ್ತು? ತನಿಖೆ ಮಾಡ್ಬೋದಾಗಿತ್ತಲ್ಲ. ಹೌದು, ನಾವು ತನಿಖೆ ಮಾಡಿದ್ವಿ, ಆರೋಪಿ ಬಂದಿದ್ದ, ಅವನನ್ನು ಹಿಡ್ಕೊಂಡು ಜೈಲಿಗೆ ಹೋಗಿ ಹಾಕಿದ್ದು, ನಾವೆಲ್ಲ ಮಾಡಿದೀವಿ, ನಮ್ಮ ಕಡೆಯಿಂದ ಏನಾಗಬೇಕಾದ್ ಮಾಡಿದೀವಿ. ಆದ್ರೆ ಆರೋಪಿ ನಿರಪರಾಧಿ ಅಂತ ಬತ್ತಲ್ಲ ಸುಪ್ರೀಂ ಕೋರ್ಟ್ದಿಂದ. ಅವಾಗ ಪ್ರಶ್ನೆ ಮಾಡಿದ್ರೆ ಯಾರಾದರೂ, ಏ ಇಲ್ಲ ಸಂತೋಷ್ ರಾವ್ ಆರೋಪಿ ಇಲ್ಲ, ಅವನು ನಿರಪರಾಧಿ ಅಂತ ಕೋರ್ಟ್ ತೀರ್ಮಾನ ಕೊಟ್ಟದ, ಇದರಲ್ಲಿ ಏನಾದರೂ ಒಂದು ಹುಳುಕಿರ್ಬೇಕಂತಂದು ನೀವು ಪ್ರಯತ್ನ ಮಾಡಿದ್ರಿ? ಇಲ್ಲ. ಇವತ್ತು ಅವನೊಬ್ಬ ಭೀಮ ಬಂದಿದ್ದಾನ, ಇವತ್ತು ಹೋರಾಟ ಜೋರಾಗಿ ನಡೆದದ, ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ಜೋರಾಗಿ ನಡೆದದ, ಸೋಷಿಯಲ್ ಮೀಡಿಯಾಗಳಲ್ಲೂ ಜೋರಾದ ಹೋರಾಟ ನಡೆದದ. ಅಂದ ತಕ್ಷಣ ನಿಮಗೆಲ್ಲ ಏನಾಗ್ಯದಪ್ಪ ಅಂದ್ರೆ, ಪ್ರಜೆಗಳ ಮೇಲೆ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜೆಗಳ ಮೇಲೆ ನಿಮಗೆ ಸಿಟ್ಟು ಬರ್ತಾ ಇದೆ. ಯಾಕೆ ಬರಾಕತ್ತೈತೆ ನಿಮಗೆ? ಇಲ್ಲಿ ಈ ಮಾನ್ಯ ಶಾಸಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಹೇಳ್ತಾರ, ತನಿಖೆ ಎಷ್ಟು ದಿನ ನಡೀತದ ಕೇಳ್ತಾರೆ ಇವರು ಕಾಂಗ್ರೆಸ್ದವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಕೇಳ್ತಾರ, ತನಿಖೆ ಎಷ್ಟು ದಿನ ನಡೀತದ? ಮಿಸ್ಟರ್ ಸುನೀಲ್ ಕುಮಾರ್ ಅವರೇ, ತನಿಖೆ ನಡೆಯೋಕೆ ಬಿಟ್ಟು ಬಿಡ್ರಿ, ಎಷ್ಟು ದಿನ ನಡೀತದ ಅಂತ ಕೇಳಕ್ ಹೋಗ್ಬೇಡ್ರಿ, ಎಷ್ಟು ದಿನ ನಡೀತದ ಅಂತ ಕೇಳಕ್ ಹೋಗ್ಬೇಡ್ರಿ. ತನಿಖೆ ಸಂಪೂರ್ಣ ಆಗಲದು, ತನಿಖೆಗೆ ಅಡ್ಡಗಾಲು ಹಾಕುವಂಥ ಪ್ರಯತ್ನ ಮಾಡಬೇಡ್ರಿ. ನೀವು ಮೊದಲನೇ ಮಾತೇನು ಹೇಳ್ತೀರಿ, ಧರ್ಮಸ್ಥಳ ವಿಚಾರದಲ್ಲಿ ನಂದು ಕೂಡ ಓಪನ್ ಮೈಂಡೆಡ್ ಅದ, ತನಿಖೆ ನಡೀಲಿ ಅಂತ ಹೇಳ್ತೀರಿ. ಎಷ್ಟು ದಿನ ನಡಿಬೇಕು ಅನ್ನೋದನ್ನ ನಿಮಗೆ ಗೃಹ ಸಚಿವರು ಕೊಡಬೇಕಿತ್ತು.
ಗೃಹ ಸಚಿವರು ಅಂದ್ರೆ ಏನಪ್ಪ ಅಂದ್ರೆ ಗೊತ್ತಿಲ್ಲ ಸ್ವಾಮಿ, ಅವರು ಏನು ಮಾಡಕ್ ಬರೋದಿಲ್ಲ, ಎಲ್ಲಿ ಹೋದ್ರು ಕೂಡ ಗೊತ್ತಿಲ್ಲ ಅಂತಾರ. ಸೊ ಅವರು ಶಾಂತ ಸ್ವಭಾವದವರು, ಅವ್ರಿಗೆ ಯಾಕೆ ಮಾನಸಿಕವಾಗಿ ತೊಂದರೆ ಕೊಡಾಕತ್ತೀರಿ ನೀವು? ಅವರು ಮುಖ್ಯಮಂತ್ರಿ ಆಗಿರ್ಬೋದು, DK Shivakumar ಉಪಮುಖ್ಯಮಂತ್ರಿ ಆಗಿರ್ಬೋದು, ಅದ್ರ ಜೊತೆಗೆ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಆಗಿರ್ಬೋದು, SITನ ನೇಮಕ ಮಾಡಿದಾರಲ್ಲ, ತನಿಖೆ ಮಾಡ್ತಾರಲ್ಲ, ನಿಮಗೆ ಯಾಕೆ ಎಷ್ಟು ದಿನ ನಡೀತದೆ ಹೇಳಬೇಕು? ಯಾಕಂದ್ರ ನೀವು ವಿರೋಧ ಪಕ್ಷದಲ್ಲಿ ಅದಿರಿ, ಸರ್ಕಾರದ ಮೇಲೆ ಒತ್ತಡ ತರೋದು, ನಾಳೆ ನಿಮ್ಮ ಪಕ್ಷ ಬರಬೇಕಲ್ಲ ಗೆದ್ದು. ಇದರಲ್ಲಿ ರಾಜಕೀಯವನ್ನು ಬೆರೆಸ್ತಕ್ಕಂಥ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದೀರಿ ಸುನೀಲ್ ಕುಮಾರ್ ಅವರೇ? 27, 17 ತಾರೀಕು ಹೊಂಟಿದ್ದೀರ ಧರ್ಮಸ್ಥಳಕ್ಕೆ, ಹೋಗಿ ಬರ್ರಿ. ಮಂಜುನಾಥನ ಹತ್ರ ಕೇಳ್ಕೊಂಡು ಬರ್ತಾರಂತೆ ಇವರು. ಏನಂತ ಕೇಳ್ಕೊಂಡು ಬರ್ತಾರಂದ್ರೆ, ಯಾರು ತಪ್ಪಾಗಿದಲ್ಲ ಅವ್ರಿಗೆ ಹೋಗಿ ಶಿಕ್ಷೆ ಕೊಡ್ರಪ್ಪ ಅಂತಂದು ಕೇಳ್ಕೊಂಡು ಬರ್ತಾರಂತ. ಅದ್ರ ಧರ್ಮಾಧಿಕಾರಿಗಳು ಭೇಟಿ ಆಗ್ತಾರ ಆಮೇಲೆ ಅವರು. ಆಗ್ಬೋದು, ಆಗ್ಲಿ, ನಮಗೇನು, ಅವ್ರ ಪಾಪ ಅವ್ರ ಕಡೆ. ಮತ್ತೊಂದೇನು ಕೇಳ್ತಾರಪ್ಪ ಅಂದ್ರೆ, ವಿದೇಶದಿಂದ ಹಣ ಬಂದಿರಬಹುದು, ವಿದೇಶದಿಂದ ಹಣ ಬಂದಿರಬಹುದು ಅಂತಂದ ತನಿಖೆ ಮಾಡಂತ ಹೇಳ್ತಾರ. ಅಂದ್ರ ಯಾವ್ಯಾವ ಯೂಟ್ಯೂಬ್ ಚಾನೆಲ್ಗಳು ಇಲ್ಲಿವರೆಗೂ ಹೋರಾಟ ಮಾಡ್ತಾ ಇದಾವಲ್ಲ, ಮಟ್ಟಣ್ಣವ್ರ ಸರ್ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು, ಸಮೀರ್ ಆಗಿರ್ಬೋದು, ತಿಮ್ಮರೊಡ್ಡಿ ಸರ್ ಆಗಿರ್ಬೋದು, ಆಮೇಲೆ ಕುಡ್ಲ ರ್ಯಾಂಪೇಜ್ ಆಗಿರ್ಬೋದು, ಎಲ್ಲ ಯಾವ್ಯಾವ ಚಾನೆಲ್ಸ್ ಅದಾವಲ್ಲ, ಇವರಿಗೆ ದುಡ್ಡು ಬಂದದ, ಅದನ್ನ ತನಿಖೆ ಮಾಡ್ರಿ, ಇವ್ರಿಗೆಲ್ಲ ತನಿಖೆ ಮಾಡ್ರಿ ಸರ್, ಯಾರು ಬೇಡ ಅಂದ್ರು ತನಿಖೆ ಮಾಡ್ರಲ್ಲ, ತನಿಖೆ ಮಾಡ್ಕೊಂಡ್ಬಿಡ್ರಿ. ಧಾರ್ಮಿಕ ನಂಬಿಕೆಯನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಸದನದಲ್ಲಿ ಹೇಳ್ತಾರ. ಯಾರು ಹೇಳ್ತಾರ? ಕಾರ್ಕಳದ ವಿಧಾನಸಭೆಯ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಧಾರ್ಮಿಕ ನಂಬಿಕೆಯನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಯಾರು ಧಾರ್ಮಿಕ ನಂಬಿಕೆಯನ್ನು ಹಾಳು ಮಾಡಿದ್ರು? ಧರ್ಮಕ್ಕಿಂತ ಹೆಚ್ಚಾದದ್ದು ಮಾನವೀಯತೆ, ಮನುಷ್ಯ ಧರ್ಮ, ಅದನ್ನು ನೀವು ಹಾಳು ಮಾಡ್ತಾ ಇದ್ದೀರಿ. ಒಬ್ಬ ಸೌಜನ್ಯಳು ರೇಪ್ ಅಂಡ್ ಮರ್ಡರ್ ಆಗ್ಯದ, ಅವ್ರ ಜೊತೆಗೆ ಅನೇಕ ಹೆಣ್ಣು ಮಕ್ಕಳ ರೇಪ್ ಅಂಡ್ ಮರ್ಡರ್ ಆಗ್ಯದ, ಅವುಗಳ ತನಿಖೆ ನಡೆದದ, SIT ಅವರು ಮಾಡ್ತಾ ಇದ್ದಾರೆ. ನಿಮಗೆ ಧಾರ್ಮಿಕ ನಂಬಿಕೆ ಬಗ್ಗೆ ಹತ್ತದ ನಿಮಗೆ. ಇಲ್ಲಿ ಯಾರು ಕೂಡ ಮಂಜುನಾಥನ ಬಗ್ಗೆ ಆಗಿರ್ಬೋದು, ಅಣ್ಣಪ್ಪ ಸ್ವಾಮಿಯ ಬಗ್ಗೆ ಆಗಿರ್ಬೋದು, ಅಥವಾ ಆ ಧರ್ಮಸ್ಥಳದ ಸುಕ್ಷೇತ್ರ, ಆ ದೇವಸ್ಥಾನದ ಬಗ್ಗೆ ಯಾರು ಕೂಡ ಮಾತಾಡ್ತಾ ಇಲ್ಲ. ಇಲ್ಲಿವರೆಗೂ ಯಾರೂ ಮಾತಾಡಿಲ್ಲ. ಸದನದಲ್ಲಿ ಕೂತ್ಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದ ಓಟು ಪಡೆದು ಪ್ರಜೆಗಳಿಗೆ ಒಂದು ದಿನದ ಸೇರೆ, ಒಂದಿನ ಊಟ ಕೊಟ್ಟು ಅವ್ರನ್ನ ಒಂದು ದಿನ ಪಾರ್ಟಿ ಮಾಡಕ್ಕೆ ಹಚ್ತೀರಿ, 5 ವರ್ಷ ಭಿಕಾರಿಯನ್ನಾಗಿ ಮಾಡ್ತೀರಿ. ಇವತ್ತು ಸದನದಲ್ಲಿ ಕೂತ್ಕೊಂಡ ನೀವೇನು ಹೇಳ್ತಾರಪ್ಪ ಅಂದ್ರೆ ಧಾರ್ಮಿಕ ನಂಬಿಕೆ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಿ, ಹೌದಲ್ಲ? ಹಿಂದೂ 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 ಅಂತಕ್ಕಂಥ BJP ಎಲ್ಲಿ ಹೋಯ್ತು? ಒಂದು ಹಿಂದೂ ಧರ್ಮದ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಅದರ ತನಿಖೆ ನಡೀಲಿ ಬಿಡಲಿ. ಎಷ್ಟು ದಿನ ನಡೀತದೆ ಇದು? ಇನ್ನು ಎಷ್ಟು ಗುಂಡಿ ತೆಗಿತೀರಿ ಇದು? ಇದು ಆದಷ್ಟು ಮಟ್ಟಿಗೆ ಬಂದಾಗಬೇಕು. ಹೆಂಗೆ ಬಂದಾಗ್ತದೆ ರೀ ಅಂದ್ರೆ ನಿನ್ನ ಅರ್ಥ, ಹೆಣ್ಣು ಮಗಳು ಇವತ್ತು ಪ್ರೆಗ್ನೆಂಟ್ ಆಗ್ಯಾಳಪ್ಪ ಅಂದ್ರೆ 3 ತಿಂಗಳೇ ಹಡಿಬೇಕಾಕಿ. 9 ದಿನ 9 ತಿಂಗಳು ತೊಗೊಳ್ಬಾರ್ದು, 3 ತಿಂಗಳೇ ಹಡಿಬೇಕಾಗಿ ರಿಸಲ್ಟ್ ಕೊಡ್ಬೇಕು. ಇದು ನಿಮ್ಮ ಮಾತಿನ ಅರ್ಥ ನಿಮ್ಮದು ಸುನೀಲ್ ಕುಮಾರ್ ಅವರೇ.
5 ವರ್ಷ ಪ್ರಜೆಗಳನ್ನು ಭಿಕಾರಿಯನ್ನಾಗಿ ಮಾಡ್ತೀರಿ. ಮತ್ತು ಇವತ್ತು ಹೇಳ್ತೀರಿ ಧಾರ್ಮಿಕ ನಂಬಿಕೆಯನ್ನು ಹಾಳು ಮಾಡ್ತಾ ಇದ್ದಾರ, ತನಿಖೆ ಎಷ್ಟು ದಿನ ನಡೀತದ? ಮತ್ತೇನು ಹೇಳ್ತಾರಪ್ಪ ಅಂದ್ರೆ ಭೀಮನನ್ನ ಮಂಪರ ಪರೀಕ್ಷೆಗೆ ಒಳಪಡಿಸಿ. ಒಳಪಡಿಸ್ರಲ್ಲ, ಯಾರು ಬೇಡಂದ್ರು? ಭೀಮನನ್ನ ಒಳಪಡಿಸ್ರಿ. ಧರ್ಮಾಧಿಕಾರಿಗಳ ಮೇಲೆ ಇಡೀ ಕರ್ನಾಟಕ ರಾಜ್ಯ, ಇಡೀ ದೇಶ, ಇಡೀ ಎಲ್ಲ ಸೋಷಿಯಲ್ ಮೀಡಿಯಾಗಳು ಕೂಡ ಅವ್ರ ಮೇಲೆ ಆರೋಪಕ್ಕೆ ಇವರು ಕೂಡ ಒಂದು ಸಹಾಯಹಸ್ತ ನೀಡಿದಾರ, ಸಪೋರ್ಟ್ ಮಾಡ್ಯಾರ ಅಂತಂದು ಎಲ್ಲರೂ ಕೂಡ ಅಂತ ಇದ್ದಾರೆ, ಹೌದಲ್ಲ? ಪ್ರತಿಯೊಬ್ಬರ ಬಾಯಲ್ಲಿ ಅದು. ಸೊ ಧರ್ಮಾಧಿಕಾರಿ ಅವರು ಅನೇಕ ಸಾಮಾಜಿಕ ಕೆಲಸಗಳನ್ನ ಮಾಡಿದಾರೆ ಅಂತ ಹೇಳ್ತೀರಿ. ಅವರಿಂದ ರಾಜ್ಯನೂ ನಡೀತಿರ್ಬೇಕು ನಿಮ್ಮ ಪ್ರಕಾರ, ಲಕ್ಷಾಂತರಿಗೆ ಉದ್ಯೋಗ ಕೊಟ್ಟಿದ್ದಾರೆ ಅಂತ ಹೇಳ್ತೀರಿ, ಹೌದಲ್ಲ? ಅಂಥವ್ರಿಗೆ ಇಷ್ಟು ಜನ ಎಲ್ಲ ಮಾತಾಡ್ತಿರ್ಬೇಕಾದ್ರೆ ಅವರನ್ನು ಮಂಪರ ಪರೀಕ್ಷೆಗೆ ಒಳಪಡಿಸಿರಲ್ಲ. ಜನತೆಗೆ ಗೊತ್ತಾಗಲಿ, ಜನರ ಮುಖದ ಮೇಲೆ ಹೊಡೆದಂಗಾಗಲಿಲ್ಲ, ಹೊಡೆಸ್ರ ಅವ್ರನ್ನು. ಜನನು ಅದನ್ನೇ ಕೇಳಾಕದಾರಲ್ಲ. ನೀವೇನು ಹೇಳೋದು ಭೀಮನನ್ನ ಮಂಪರ ಪರೀಕ್ಷೆ ಒಳಪಡಿಸಿರ್ತಂದ? ನೀವು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಂದ ಆಯ್ಕೆಯಾಗಿ ಹೋಗಿದ್ದೀರಿ ನೀವು, ಅಥವಾ ನಿಮ್ದು ಯಾವುದೋ ಕ್ವಾಲಿಫಿಕೇಷನ್ದಿಂದ, ಅಥವಾ ನೀವು ಯಾವುದೋ ಒಂದು ಎಕ್ಸಾಮ್ ಬರೆದು ನೀವು ಹೋಗಿಲ್ಲ. ಸುನಿಲ್ ಕುಮಾರ್ ಅವರೇ, ಹೋಗಿಲ್ಲ ನೀವು ಅಲ್ಲಿ. You are not IAS officer. 60 ವರ್ಷ ಸರ್ವಿಸ್ ಮಾಡೋಕ್ಕಲ್ಲ ನೀವು, ಕೇವಲ 5 ವರ್ಷ. ಅದು ನಾವು ಕೊಟ್ಟಿರ್ತಕ್ಕಂಥ ಮತದಿಂದ, ನಾವು ಕೊಟ್ಟಿರ್ತಕ್ಕಂಥ ಓಟದಿಂದ ಹೋಗಿದ್ದೀರಿ ನೀವು ಅಲ್ಲಿ. ಮಂಪರ ಪರೀಕ್ಷೆ ಕೇವಲ ಭೀಮನಿಗೆ ಅಷ್ಟೇ ಅಲ್ಲ, ಧರ್ಮಾಧಿಕಾರಿಗಳಿಗೂ ಆಗಬೇಕು, ಅವ್ರ ತಮ್ಮ ಹರ್ಷೇಂದ್ರ ಕುಮಾರನಿಗೆ ಆಗಬೇಕು. ಅದ್ರ ಜೊತೆಗೆ ಅವ್ರು ಇನ್ನೊಬ್ರು ಅದಾರಲ್ಲ, ಅವ್ರೊಂದು 3-4 ಮಂದಿ ಆರೋಪಿಗಳು ತಂದು ಏನು ಬಿಂಬಿಸಾಕದಾರಲ್ಲ ಇಡೀ ರಾಜ್ಯ, ಇಡೀ ದೇಶ, ಅವ್ರನ್ನೂ ಕೂಡ ಮಂಪರ ಪರೀಕ್ಷೆಗೆ ಒಳಪಡಿಸ್ರಿ. ಯಾಕೆ ಆಗಬಾರ್ದು? ಕೂತ್ಕೊಂಡು ಸದನದಲ್ಲಿ ಮಾತಾಡೋದಲ್ಲ, ಸರ್ಕಾರದ ಮೇಲೆ ಒತ್ತಡ ತರೋದಲ್ಲ. 2012ರಲ್ಲಿ ನಿಮ್ಮದೇ ಸರ್ಕಾರ ಇತ್ತು. ಒಂದು ಕಡೆ ಪ್ರತಾಪ್ ಸಿಂಹ ಅವರು ಮಾತಾಡ್ತಾರೆ, ಇನ್ನೊಂದು ಕಡೆ CT Ravi ಅವರಂತೂ ಏನಲ್ಲ ಅದು. ಅವರು ಮಾತಾಡಿದಾರೆ, ನಮ್ಮ ಬೆಳಗಾವಿ ಸಚಿವರ ಬಗ್ಗೆ ಮಾತಾಡಿದಾರ, ಅದ್ರ ಬಗ್ಗೆ ಮತ್ತೊಂದು ಸಲ ಮಾತಾಡ್ತೀನಿ ನಾನು. ಇನ್ನು ಸರ್ಕಾರದ ಅಜೆಂಡಾ ಏನು ಅಂತ ಕೇಳ್ತೀರಿ ನೀವು ಪ್ರಶ್ನೆ. ಸರ್ಕಾರದ ಅಜೆಂಡಾ ಏನದ ನಿಮ್ಮದು? ಯಾಕೆ ನಿಮ್ಗೆ SIT ಮಾಡಿದ್ದು ನಿಮ್ಗೆ ಇಷ್ಟ ಆಗಲಿಲ್ಲ? ತನಿಖೆ ನಡೆಯೋದು ನಿಮಗೆ ಬೇಕಾಗಲಿಲ್ಲ? ಯಾಕಪ್ಪ ಅಂದ್ರೆ ನೀವು ಚುನಾವಣೆಯಲ್ಲಿ ನಿಲ್ಬೇಕಾದ್ರೆ ನಿಮಗೆ ದುಡ್ಡಿನ ಅವಶ್ಯಕತೆ ಇರ್ತದೆ. ಅದರ ಮೂಲ ಯಾವುದು? ಅದು ಎಲ್ಲಿಂದ ಬರ್ತದ? ನಿಮಗೆ RSS support ಮಾಡಂಗಿಲ್ಲ, RSS ನಿಮಗಿಲ್ಲ. RSS ಯಾವುದು? ಸರ್ಕಾರ, ಗೌರ್ಮೆಂಟ್ ಅದು, ಅಥವಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದ ಆಯ್ಕೆ ಆದವರು RSS ಅವರು? ಯಾರವರು? ಅದು ಕೂಡ ಒಂದು ಸಂಘ ಅಲ್ಲ. ನೀವೇನು ಹೇಳ್ತೀರಿ ಸಿದ್ದರಾಮಯ್ಯನವ್ರಿಗೆ? ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡಲಿ ಅವರು. ಇಲ್ಲಿ ಯಾರು ಕೂಡ ಧರ್ಮವನ್ನು ಹೊಡಿತಾ ಇಲ್ಲ. ಧರ್ಮಕ್ಕೆ ಬೆಂಕಿ ಹಚ್ಚೋನು Chakravarti ಸೂಲಿಬೆಲೆ ಅದಾರ ನೋಡ್ರಲ್ಲಿ. ನಿನ್ನೆ ಹೇಳಕತ್ತಿದ್ರು ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ರು ಎಲ್ಲರೂ ಬರ್ರಿ ಅಂತಂದು. ಅವ್ರು ಹೋಗಿ ಕೇಳ್ರಿ, ಯಾಕೆ ಕಮ್ಯುನಿಸ್ಟು ಅವರು ಇವರು ಸುಮ್ಮನೆ ಮಾತಾಡೋಕೆ ಕುಂತೀರಿ ನೀವು ಸದನದಲ್ಲಿ? ನಿಮಗೆ ಮಾತಾಡೋಕೆ ಕೊಡೋದನ್ನು ವೇಸ್ಟ್. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಮಾತಾಡೋ ಹಕ್ಕನ್ನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಯಾಕೆ ಮಾತಾಡಬಾರ್ದು? SR Vishwanath ಶಾಸಕರು ಯಲಹಂಕದವರು ಮಾತಾಡ್ತಾರ ಸದನದಲ್ಲಿ.
100 DKShi ಅಂದ್ರು, 100 DKShi ಅಂದ್ರು, 100 ಅಲ್ಲ ರೀ, 1000 ಅಂದಿರ್ಬೋದು. ಏನಾಯ್ತು ಈಗ? DKShi ಅವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಿಮ್ದೇನಪ್ಪ ಅಂದ್ರೆ ಬೆಂಕಿ ಹಚ್ಚೋ ಕೆಲಸ ಅಲ್ಲಿ ಕುತ್ಕೊಂಡು. ವಿಶ್ವನಾಥ್ ಸರ್ ಶಾಸಕರು, ಯಲಹಂಕ ವಿಧಾನಸಭಾ ಕ್ಷೇತ್ರ ರೀ, ಗೃಹ ಸಚಿವರೇ, ನಿಮ್ಮ ಮೇಲೆ 500 ಕೋಟಿ ರೂಪಾಯಿ ನೀವು ನುಂಗಿ ನೀರು ಕುಡಿದಿರಂತ ಹೇಳ್ತಾರೆ ರೀ ಲಾಯರ್ ಜಗದೀಶ್ ಅವರು ಅಂತ ಹೇಳ್ತಾರಲ್ಲ, ಯಾಕ? ಯಾಕೆ ಹೇಳ್ತೀರ ಆ ರೀತಿ ನೀವು? ಯಾಕೆ ಹೇಳ್ತೀರಪ್ಪ ಅಂದ್ರೆ ನಿಮಗೆ ಬೆಂಕಿ ಹಚ್ಚುವ ಕೆಲಸ ಬೇಕಾಗ್ಯದ. ಇದಕ್ಕಿಂತ ಮುಂಚೆ ಕಾಂಗ್ರೆಸ್ನಿಂದ ರಾಜ್ಯ ಹಾಳಾಗ್ತದೆ ಅಂತ ಹೇಳಿದಿರಿ, ಸಿದ್ದರಾಮಯ್ಯದಿಂದ ಯಾವುದೂ ಉಪಯೋಗ ಇಲ್ಲ ಅಂತ ಹೇಳಿದಿರಿ, ಗೃಹ ಸಚಿವರು ಯಾವುದಕ್ಕೂ ಉಪಯೋಗ ಇಲ್ಲ ಅಂತ ನೀವು ಹೇಳಿದಿರಿ. ಮತ್ತು ಇವತ್ತು ನಿಮ್ಮ ಮೇಲೆ ಬರ್ತಾ ಇರಬೇಕಾದ್ರೆ ಇಡೀ ದೇಶ, ಇಡೀ ರಾಜ್ಯ ಪ್ರಜಾಪ್ರಭುತ್ವ ಪ್ರಜೆಗಳ ಧ್ವನಿ ಎತ್ತಿರಬೇಕಾದ್ರೆ ನೀವು ಗೃಹ ಸಚಿವರ ಮೇಲೆ ಒತ್ತಡ ತನ್ನಿ, ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತನ್ನಿ, ಆಮೇಲೆ ಉಪಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತರೋದು, SIT ತನಿಖೆಯನ್ನು ಹೇಗಾದರೂ ಮಾಡಿ ನಿಲ್ಲಿಸುವಂಥ ವಿಚಾರ ನಿಮ್ಮದು ಅಲ್ರಿ. ಜಗದೀಶ್ ಅವರು ನಿಮ್ಮ ವೈಯಕ್ತಿಕ ಬಗ್ಗೆ ಮಾತಾಡಿದಾರೆ ಅಂದ್ರೆ ನೀವು ಅದ್ರ ಬಗ್ಗೆ ಅವ್ರು ಆನ್ಸರ್ ಮಾಡ್ರಿ, ನೀವು ಆನ್ಸರ್ ಉತ್ತರ ಕೊಡ್ರಿ ಅವರಿಗೆ. ಅಲ್ಲ ರೀ, ನಿಮ್ಗೆ ಸಂಬಳ ಎಷ್ಟದ ಶಾಸಕರಾಗಿ? ಎಷ್ಟು ಪೇಮೆಂಟ್ ಅದ? ಒಂದು ವರ್ಷಕ್ಕೆ ಎಷ್ಟು ಸಂಬಳ ಆಗ್ತದ? 5 ವರ್ಷಕ್ಕೆ ನಿಮ್ಗೆ ಸಂಬಳ ಎಷ್ಟಾಗ್ತದೆ ಹೇಳ್ರಿ. ನಾನು 5 ವರ್ಷದ ಸಂಬಳ ಎಷ್ಟಾಗ್ತದೆ? ಪ್ರತಿದಿನ ನಿಮ್ಮ ಖರ್ಚು ಎಷ್ಟಾಗ್ತದೆ? ನಿಮ್ಮಲ್ಲಿ ಇರ್ತಕ್ಕಂಥ ಆಸ್ತಿ ಎಲ್ಲಿಂದ ಬಂತ ಅನ್ನೋದನ್ನು ಹೇಳ್ರಿ. ಯಾಕೆ ಹೇಳ್ತೀರಿ ಆ ಮೂಲಗಳಿಂದ ಹಣ ಬಂದದ, ಈ ಮೂಲಗಳ ಹಣ ಬಂದಿದ ಅಂತ ಹೇಳ್ತಿರಲ್ಲ? ಆ ದೊಡ್ಡ ಕೋಟ್ಯಾಂತರ ರೂಪಾಯಿ ಕಾರ್ದಾಗ ತಿರುಗಾಡ್ತಿರಲ್ಲ, 5 ವರ್ಷ ನಿಮ್ದು ಪೇಮೆಂಟ್ ಕೊಡ್ಸಿದ್ರೆ ಕೋಟಿ ರೂಪಾಯಿ ಆಗಂಗಿಲ್ಲ. ಹಾಗಾದ್ರೆ ನೀವು ಕೋಟಿ ರೂಪಾಯಿ ಕಾರ್ನ ಹೆಂಗೆ ತಿರುಗಾಡ್ತೀರಿ? ಬ್ರ್ಯಾಂಡೆಡ್ ಶರ್ಟ್, ಬ್ರ್ಯಾಂಡೆಡ್ ಶೂಸ್ ಹೆಂಗೆ ಹಾಕೊಳ್ತೀರಿ? ಏನ್ ಮಾತಾಡ್ತೀರಿ ನೀವು? ಪ್ರಜೆಗಳಿಂದ ಮತವನ್ನು ಪಡೆದು ಪ್ರಜೆಗಳನ್ನ ಭಿಕಾರಿಯನ್ನಾಗಿ ಮಾಡಿ ಇವತ್ತು ನಮ್ಮ ಕರ್ನಾಟಕದ ಪ್ರಜೆ, ಒಂದು ಮಹಿಳೆ, ಒಂದು ಹಿಂದೂ ಧರ್ಮದ ಮಹಿಳೆ, ಯಾವ ಹಿಂದೂ ಧರ್ಮ ಹಿಂದೂ ಧರ್ಮ ತಂದ ಅಧಿಕಾರಕ್ಕೆ ಬರ್ತಿರ್ತೀರಲ್ಲ ನೀವು, ಅದೇ ಹಿಂದೂ ಧರ್ಮದ ಮಹಿಳೆ ಹೆಣ್ಣು ಮಗಳ ಮೇಲೆ, ಸೌಜನ್ಯಳ ಮೇಲೆ ಅತ್ಯಾಚಾರ ಆಗ್ಯದ, ವಾರಿಜ ಆಚಾರ್ತಿಯ ಕೊಲೆ ಆಗ್ಯದ, ಪದ್ಮಲತಾಳನ್ನ ಕೊಲೆ ಮಾಡಿದಾರ, ಆನೆ ಮಾವುತನ ಇಬ್ಬರನ್ನು ಕೊಂದೋಗ್ದಿದಾರ. ಅದ್ರ ಬಗ್ಗೆ ತನಿಖೆ ನಡೀಲಿ, ಸುವ್ಯವಸ್ಥಿತವಾಗಿ ನಡೀಲಿ, ಸಮಯ ತಗೊಳ್ಳಿ, ಆದ್ರೆ ನ್ಯಾಯ ಸಿಗಲಿ ಅನ್ನೋದನ್ನ ಬಿಟ್ಟು ಯಾವಾಗ ಮುಗಿತದ ಹೇಳ್ರಿ, ಆದಷ್ಟು ಮಟ್ಟಿಗೆ ಇದನ್ನ ಅಂತ್ಯ ಹಾಡ್ರಿ ಅಂತಂದು ಹೇಳ್ತಿರಲ್ಲ, ಅಂದ್ರೆ ಗಡಬಡಿಯಾಗ ಗಂಟೆ ಕಳ್ಕೊಂಡ್ರ ಅಂತಾರಲ್ಲ, ಹಂಗೆ ನೀವು ಮಾಡಾಗದ್ರಿ. ಅಂದ್ರೆ ಇದರ ಅರ್ಥ ಕಾಂಗ್ರೆಸ್ ಮೇಲೆ ಒತ್ತಡ ತರೋದು, ಕಾಂಗ್ರೆಸ್ದವ್ರು ಏನಾದರೂ ಮಾಡಕ್ ಹೋಗಿ ಪಾಪ ಏನಾದರೂ ಒಂದು ಮಾಡ್ತಾವ, ಇವ್ರು ಏನಪ್ಪ ಅಂದ್ರೆ ರಾಜ್ಯದ ಜನತೆ ಮುಂದೆ ತನಿಖೆ ಸರಿಯಾಗಿ ಆಗಲಿಲ್ಲ, SIT ಅವರು ಕಾಂಗ್ರೆಸ್ ಒತ್ತಡಕ್ಕೆ ಮನದ್ರು, ತನಿಖೆಯನ್ನು ಸರಿಯಾಗಿ ಮಾಡಲಿಲ್ಲ, ನ್ಯಾಯವನ್ನು ಕೊಡಿಸ್ಲಿಲ್ಲ, ನೀವು ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಗೊಂಬರ್ರಿ, ನಾವು ಏನು ಮಾಡ್ತೀವಪ್ಪ ಅಂದ್ರೆ ನ್ಯಾಯ ಕೊಡಿಸ್ತೇವೆ ತಂದು ಹೇಳಿ 5 ವರ್ಷ ಬರೋದು, 5 ವರ್ಷ ಬಂದು ಆರಾಮ್ ಮೋಜ್ ಮಸ್ತಿ ಮಜಾ ಮಾಡ್ಕೊಂಡು ತಿಂದುಂಡ 5 ಸ್ಟಾರ್ ಹೋಟೆಲ್ನಾಗಿದ್ದು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಕೊಂಡು ಇದ್ಬಿಡು. ಏನ್ರಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ? ಹಾಂ, ಯೂಟ್ಯೂಬರ್ಸ್ಗಳು ಈ ರೀತಿ ಈ SR Vishwanath ಹೇಳ್ತಾರೆ. ಯೂಟ್ಯೂಬರ್ಸ್ಗಳು ಮುಂದಿನ ಸಾರಿ ನೀವು ಮುಖ್ಯಮಂತ್ರಿ ಅವರೇ ನಿಮ್ಮ ಮೇಲೂ ಕೂಡ ಮಾತಾಡ್ಬೋದು. ಏನ್ರಿ ಮಾತಾಡ್ತಾರ? ಅವ್ರು ಏನಾದ್ರು ತಪ್ಪು ಮಾಡಿದರೆ ಮಾತಾಡ್ತಾರ. ಯಾಕೆ ಹಕ್ಕದ ಸಂವಿಧಾನದಲ್ಲಿ?
ಇದೇ ಬಿಜೆಪಿಯವರ ಒಬ್ಬ ಮೆಂಬರ್ ಸಂವಿಧಾನವನ್ನು ಬದಲಾಯಿಸೋದಕ್ಕೆ ಹೋಗಿದ್ದ. ಸಂವಿಧಾನದ ಒಂದು ಪೇಜನ್ನು ಓದ್ತಕ್ಕಂಥ ಶಕ್ತಿ ಇಲ್ದವರು ಅವರು ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ಬಂದಿದ್ದೀವಿ ನಾವು ಅಂತ ಹೇಳಿದಾನ. ಅದ್ರ ಬಗ್ಗೆ ಮಾತಾಡ್ರಿ, ಅದ್ರ ಬಗ್ಗೆ ಮಾತಾಡ್ರಿ ನೀವು. ನೀವೇನು ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಮಾತಾಡ್ತೀರಿ, ಧರ್ಮದ ಬಗ್ಗೆ ಮಾತಾಡ್ತೀರಿ ನೀವು? ನ್ಯಾಯ ಸಿಗೋದು ಸಿಗಲಿಲ್ಲ ಅಲ್ಲಿ, ಯಾರು ಬೇಡಂದ್ರು? ಓಟ್ ಹಾಕ್ತೀವಿ ರೀ, ಓಟ್ ಹಾಕ್ತೀವಿ. ಪವರದ ಕೇಳೋದಕ್ಕೆ ನೀವ್ಯಾರು ಸರ್ವಾಧಿಕಾರಿಗಳಲ್ಲ ಇಲ್ಲಿ. ಅವ್ರು ಒಳ್ಳೇದನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು, ಮಾಡಲಿಲ್ಲ ಅವರು. ಏನಾಗ್ತದೆ ನೋಡಕ್ ಬರ್ತದೆ, ತನಿಖೆ ಆಗ್ತದೆ, ಗೊತ್ತಾಗ್ತದೆ ಯಾರು ಹೆಂಗ ಏನು ಅನ್ನೋದು. ಮುಂದಿನ ಸಾರಿ ಚುನಾವಣೆ ಬರ್ತದ, ಬರ್ತದ. ವಿದ್ಯಾವಂತರಿಗೆ ಮಾತ್ರ ಓಟ್ ಹಾಕೋದನ್ನ ಪ್ರಚಾರ ಪ್ರಾರಂಭ ಮಾಡ್ತೀವಿ ನಾವು. ಮತ್ತೆ ಬರ್ತೀನಿ.